ಅನೇಕರು ಮನಸ್ಸಲ್ಲಿ ದೊಡ್ಡ ದೊಡ್ಡ ಬಯಕೆಯನ್ನು ಇಟ್ಕೊಂಡು ಜೀವನವನ್ನು ಮುಂದೆ ತಗೊಂಡೋಗ್ತಾರೆ. ಅವ್ರ ಮನಸ್ಸಲ್ಲಿ ನಾನು ಸರಾಸರಿ ಒಬ್ಬ ವ್ಯಕ್ತಿಯಾಗಿ ಬಾಳಬೇಕು ಅಂದರೆ ಸಮೂಹದಲ್ಲಿ ಅವರಿಗೆ ಹೆಸರು, ಸ್ಥಾನ, ಮಾನ ಆ ಥರ ಪದವಿ ನೀಡುವಂತಹ ಬದುಕನ್ನು ಬಾಳಬೇಕು, ಒಂದು ಒಳ್ಳೆ ಡಾಕ್ಟ್ರಾಗಿ ಬದುಕಬೇಕು, ಅಥವಾ ಒಬ್ಬ ಮಿನಿಸ್ಟ್ರ್ ಆಗಬೇಕು, ಅಥವಾ ದೊಡ್ಡ ಕಂಪನಿಯಲ್ಲಿ ಎಮ್ ಡಿ ಆಗಿ ಬಾಳಬೇಕು. ಈ ರೀತಿ ಅನೇಕ ದೊಡ್ಡ ದೊಡ್ಡ ಸ್ವಪ್ನಗಳನ್ನು ನೋಡುತ್ತಾ ತನ್ನ ಮನಸ್ಸಲ್ಲಿ ಅದನ್ನು ಬೆಳೆಸುತ್ತಾ ಮುಂದೆ ಜೀವನವನ್ನು ಮಾಡ್ತಾ ಇರ್ತಾರೆ. ಆದರೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಾವೇನು ಬಯಕೆಯನ್ನು ಇಟ್ಕೊಂಡಿರ್ತೀವೋ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಮ್ಮ ಜೀವನದ ಪರಿಸ್ಥಿತಿಗನುಸಾರವಾಗಿ ಆ ಒಂದು ಸ್ವಪ್ನವನ್ನು ಕೈಗೂಡಕ್ಕೆ ನಮ್ಮಿಂದ ಸಾಧ್ಯವಾಗದೇ ಇರ್ಬೋದು. ಆದರೆ ನಾವೊಂದು ವಿಚಾರವನ್ನು ಅರ್ಥ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಏಕೆಂದರೆ ಜೀವನದಲ್ಲಿ ಸತ್ಯವನ್ನು ತಿಳ್ಕೊಂಡು ನಾವು ಮುಂದೆ ಹೆಜ್ಜೆ ಇಟ್ಟಿದಾಗ ನಮ್ಮ ಜೀವನದಲ್ಲಿ ಏನು ಬೇಕೋ ಅದು ನಮ್ಮ ಮುಂದೆನೇ ಬಂದು ಸೇರುತ್ತೆ. ಏಕೆಂದರೆ ನಾವು ಆಳವಾಗಿ ಯೋಚನೆ ಮಾಡಿದಾಗ ನನ್ನ ಮನಸ್ಸಲ್ಲಿ ಯಾತಕ್ಕೋಸ್ಕರ ಬೇರೆಯೊಬ್ಬರನ್ನು ನೋಡುವಾಗ ಅದೇ ಥರ ನಾನು ಬದುಕಬೇಕು ಎಂಬ ಇಚ್ಛೆ ಬರುತ್ತೆ. ಡಾಕ್ಟ್ರ್ ಆಗಬೇಕು, ಎಮ್ ಡಿ ಆಗಬೇಕು, ಮಿನಿಸ್ಟ್ರ್ ಆಗಬೇಕು, ಒಳ್ಳೆ ಇಂಜಿನಿಯರ್ ಆಗಬೇಕು ಎಂಬ ಆಲೋಚನೆಗಳು ಯಾಕೆ ನಮ್ಮ ಮನಸ್ಸಲ್ಲಿ ಬರುತ್ತೆ? ನಾವು ಆಳದಲ್ಲಿ ಯೋಚನೆ ಮಾಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಯಾರೆಲ್ಲ ಇಷ್ಟು ದೊಡ್ಡ ಪದವಿಯಲ್ಲಿದ್ದಾರೋ ಅವ್ರಿಗೇನೆಲ್ಲ ಪ್ರಾಪ್ತಿಯಾಗಿದೆ ಅಂದರೆ ಡಾಕ್ಟ್ರ್ ಆಗಿರ್ಬೋದು, ವಕೀಲಾಗಿರ್ಬೋದು, ಅಥವಾ ಎಮ್ ಡಿನೇ ಆಗಿರ್ಬೋದು, ಸಮೂಹದಲ್ಲಿ ಸಂಪನ್ನ ಬಿಸ್ನೆಸ್ ಮ್ಯಾನೇ ಆಗಿರ್ಬೋದು. ನಮಗೆ ಅವರಿಗೆ ಸಿಕ್ಕುವಂಥ ಏನೆಲ್ಲ ಪ್ರಾಪ್ತಿ ಇದೆ ಅದು ನಮ್ಮ ಕಣ್ಮುಂದೆ ಕಾಣ್ಬೋದು. ಒಂದು, ಸಮೂಹದಲ್ಲಿ ಅವರಿಗೆ ಸ್ಥಾನಮಾನ ಸಿಗುತ್ತೆ. ಎರಡನೇದು, ಅವರಿಗೆ ಬೇಕಾದಷ್ಟು ಜನ ಸಪೋರ್ಟ್ ಇರುತ್ತೆ, ಅವರಿಗೆ ಅಧಿಕಾರ ಇರುತ್ತೆ, ಹಾಗೆಯೇ ಅವರ ಹತ್ರ ಧನ ಸಂಪತ್ತು ಜಾಸ್ತಿ ಇರುತ್ತೆ. ನಮ್ಮ ಕಣ್ಮುಂದೆ ನೋಡುವಾಗ ಅವರೊಂದು ಲಕ್ಸರಿ ಲೈಫನ್ನು ಲೀಡ್ ಮಾಡೋದು ನಮಗನ್ಸುತ್ತೆ. ಏಕೆಂದರೆ ಅವರಲ್ಲಿ ಆ ಒಂದು ಖುಷಿಯನ್ನು ನೋಡುವಾಗ, ಸಂತೋಷವನ್ನು ಬಾಹ್ಯವಾಗಿ ನೋಡುವಾಗ ನಮ್ಮೊಳಗಡೆನೂ ಸ್ವಾಭಾವಿಕವಾಗಿ ಆ ಒಂದು ಇಚ್ಛೆ ನಮ್ಮಲ್ಲೂ ಹುಟ್ಟುತ್ತೆ, ಅವರ ಹಾಗೆ ನಮಗೂ ಬಾಳಬೇಕು, ಬದುಕಬೇಕು ಎಂಬುದು.
ಅದಕ್ಕೋಸ್ಕರ ಯಾವುದೋ ಈ ಒಂದು ಸ್ಥೂಲವಾಗಿರುವಂತಹ ನಾವು ಇಚ್ಛೆಯನ್ನು ಪಡ್ತೀವಿ, ದೊಡ್ಡ ಬಿಸ್ನೆಸ್ ಮ್ಯಾನ್, ದೊಡ್ಡ ಎಮ್ ಡಿ ಆಗಬೇಕು ಅಥವಾ ಡಾಕ್ಟ್ರ್ ಆಗಬೇಕು ಅಂತ ಯಾವ ಇಚ್ಛೆ ಇದೆಯೋ ಅದು ಇಂಡೈರೆಕ್ಟಾಗಿ ಏನು ನಮ್ಮಲ್ಲಿ ಮನಸ್ಸಲ್ಲಿ ಬರುತ್ತೆ. ಏಕೆಂದರೆ ಅದರ ಒಳಗಡೆ ಇರುವಂಥದ್ದೇನು, ಹಣ ಸಂಪಾದನೆ ಮಾಡೋದು, ಹೆಸರು, ಅದೇ ಪ್ರಶಸ್ತಿಯನ್ನು ಸಂಪಾದನೆ ಮಾಡುವ ಒಂದು ಇಚ್ಛೆ ಇರುವುದರಿಂದಲೇ ನಾವು ಇಂಡೈರೆಕ್ಟಾಗಿ ಈ ಬೈ ಪ್ರಾಡಕ್ಟ್ಸನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಿಕ್ಕೆ ನಾವು ಬಯಸ್ತೀವಿ. ಆದರೆ ಜೀವನದ ಸತ್ಯ ಮತ್ತೊಂದಾಗಿದೆ. ನೋಡಿ, ಈ ಜಗತ್ತು ಎಷ್ಟೊಂದು ವಂಡರ್ಫುಲ್ ಆಗಿದೆ. ಜಗತ್ತಲ್ಲಿ ಎಷ್ಟು ವೃಕ್ಷಗಳಿದೆ, ನೀವು ಪ್ರಕೃತಿಯನ್ನು ನೋಡಿ ಕಲಿಯುವಂಥದ್ದು. ಪ್ರಕೃತಿಯಲ್ಲಿ ವ್ಯತ್ಯಸ್ತವಾಗಿರುವಂತಹ ಹಲವಾರು ಪ್ರಕಾರದ ಮರಗಳಿವೆ. ಅದೇ ರೀತಿ ಅದರಿಂದ ಬರುವಂತಹ, ಅದು ಕೊಡುವಂಥ ಫಲಗಳು ಕೂಡ ವ್ಯತ್ಯಸ್ತವಾಗಿರುತ್ತೆ. ಎಲ್ಲವೂ ಒಂದೇ ರೀತಿ ಇರೋದಿಲ್ಲ. ಹಾಗೆ ಹೂ ಗಿಡಗಳನ್ನು ನೀವು ನೋಡಿ, ಎಷ್ಟು ವೆರೈಟಿ ಹೂಗಳಿದೆ. ಅದರ ಸುಗಂಧ ಆಗಿರಲಿ, ಅದರ ಕಲರ್ ಆಗಿರಲಿ, ಅದರ ರೂಪನೇ ಆಗಿರಲಿ, ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಎಷ್ಟೋ ಜೀವಜಾಲಗಳು ಈ ಪ್ರಕೃತಿಯಲ್ಲಿದೆ. ಒಂದಕ್ಕೊಂದು ಶ್ರೇಷ್ಠವಾಗಿರುತ್ತೆ, ಒಂದಕ್ಕೊಂದು ಡಿಫ್ರೆಂಟ್ ಆಗಿರುತ್ತೆ. ಎಲ್ಲವೂ ಕೂಡ ಒಂದೇ ರೀತಿ ಇರಲ್ಲ. ಜಗತ್ ಸೃಷ್ಟಿ ಆಗಿರುವಂಥ ಭಗವಂತ ಯಾವುದು ಜಗತ್ತಲ್ಲಿ ಸೃಷ್ಟಿ ಮಾಡಿದ್ದಾನೋ ಅದೆಲ್ಲವೂ ಕೂಡ ವ್ಯತ್ಯಸ್ತ ವ್ಯತ್ಯಸ್ತವಾಗಿದೆ. ಪ್ರತಿಯೊಂದು ಜೀವಜಾಲದಲ್ಲೂ ಪ್ರಕೃತಿಯಲ್ಲಿ ಏನೇ ಇರಲಿ, ಏನೇ ಸೃಷ್ಟಿ ಮಾಡಿರಲಿ, ಅದೆಲ್ಲವೂ ಕೂಡ ಡಿಫ್ರೆಂಟ್ ಆಗಿದೆ, ಬಹಳಷ್ಟು ವಂಡರ್ಫುಲ್ ಆಗಿರುವಂಥದ್ದು. ಅದೇ ರೀತಿ ಭಗವಂತನ ಸೃಷ್ಟಿ ನಾವು ಅಂದಮೇಲೆ ಯಾಕೆ ಭಗವಂತ ನಮ್ಮೆಲ್ಲರನ್ನು ಒಂದೇ ರೀತಿ ಸೃಷ್ಟಿ ಮಾಡಿಲ್ಲ? ಯಾಕೆ ಭಗವಂತ ನಮ್ಮೆಲ್ಲರಲ್ಲೂ ಕೂಡ ಒಂದೇ ಥರ ವಿಶೇಷತೆಯನ್ನು ತುಂಬಿಲ್ಲ? ಏಕೆಂದರೆ ಭಗವಂತನ ಸೃಷ್ಟಿಯೇ ಆ ರೀತಿಯಾಗಿದೆ. ಎಲ್ಲವೂ ಕೂಡ ಭಿನ್ನ ಭಿನ್ನತೆಯಿಂದ ಕೂಡಿ ಅದೊಂದು ಸುಂದರವಾದಂಥ ಸೃಷ್ಟಿಯಾಗಿದೆ. ಅಂದಮೇಲೆ ನಾವು ಅರ್ಥ ಮಾಡಿಕೊಳ್ಳುವಂಥ ವಿಷಯ ಇದಾಗಿದೆ. ಹೇಗೆ ಪ್ರ ಪ್ರಕೃತಿಯಲ್ಲಿ ಪ್ರತಿಯೊಂದು ಮರ ಗಿಡಗಳಲ್ಲಿ, ಜೀವಜಾಲಗಳಲ್ಲಿ ವ್ಯತ್ಯಸ್ತವಾಗಿರುವಂತಹ ಗುಣಗಳನ್ನು ಅಥವಾ ವಿಶೇಷತೆಯನ್ನು, ವೈವಿಧ್ಯತೆಯನ್ನು ನಮಗೆ ಕಾಣಿಸ್ತಾ ಇದೆಯೋ, ಅದೇ ರೀತಿಯೇ ನಾವು ಪ್ರತಿಯೊಬ್ಬ ಮಾನವನಲ್ಲೂ ಕೂಡ ಆ ರೀತಿಯ ವ್ಯತ್ಯಸ್ತವಾಗಿರುವಂತಹ ವಿಶೇಷತೆಗಳನ್ನು ಒಳಗೊಂಡಿದೆ. ಯಾವಾಗ ನಾನು ನನ್ನ ಆಳದಲ್ಲಿ ಹೋಗ್ತೀನಿ, ನನ್ನಲ್ಲಿ ಇರುವಂತಹ ಆ ವೈವಿಧ್ಯತೆಯನ್ನು ಅಥವಾ ಆ ಒಂದು ವಿಶೇಷತೆಯನ್ನು ನಾವು ತಿಳ್ಕೊಂಡಾಗ, ಯಾವಾಗ ಆ ಮಾರ್ಗದಲ್ಲಿ ನಾವು ಮುಂದೋಗ್ತೀವಿ, ಆಗ ನಾವು ಮನಸ್ಸೊಳಗೆ ಯಾವುದೇ ಬಯಕೆ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ನಾನು ದೊಡ್ಡ ಧನವಂತ, ಶ್ರೀಮಂತ ಅಥವಾ ಬಿಸ್ನೆಸ್ ಮ್ಯಾನ್ ಆಗ ಆಗಬಾರ್ದು, ಯಾಕೆ ನಾನು ದೊಡ್ಡ ಕಂಪನಿ ಎಮ್ ಡಿ ಆಗಬಾರ್ದು, ಆ ರೀತಿ ಬಯಕೆ ಇಟ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ.
ಅದಕ್ಕೋಸ್ಕರ ಅನುಭವಸ್ಥರು ಹೇಳಿರುವಂಥ ಮಾತು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಂಡಿರಬೇಕು. ನಾವು ದೊಡ್ಡವನಾಗ್ಲಿಕ್ಕಾಗಿ ಕೆಲಸ ಮಾಡುವಂಥದ್ದು, ಕಾರ್ಯ ಮಾಡುವಂಥದ್ದು, ಕರ್ಮ ಮಾಡುವಂಥದ್ದು ಅಲ್ಲ. ಯಾವಾಗ ನಾನು ದೊಡ್ಡ ಕರ್ಮವನ್ನು ಮಾಡ್ತೀನಿ, ಯಾವಾಗ ಶ್ರೇಷ್ಠ ಕರ್ಮವನ್ನು ಮಾಡ್ತೀನಿ, ಯಾವಾಗ ಪುಣ್ಯ ಕರ್ಮವನ್ನು ಮಾಡ್ತೀನಿ, ಆಗ ಆಟೋಮೆಟಿಕ್ ಆಗಿ ನಾನು ಈ ಸಮೂಹದಲ್ಲಿ ಆ ಒಂದು ಶ್ರೇಷ್ಠ ಪದವಿಯನ್ನು, ಉನ್ನತಿಯನ್ನು ಅಥವಾ ನಮಗೆ ಸ್ಥಾನ ಮಾನ ಎಲ್ಲವೂ ಕೂಡ ನಮಗೆ ತಂದು ಕೊಡುತ್ತೆ. ಅದಕ್ಕೋಸ್ಕರ ದೊಡ್ಡವನಾಗಬೇಕು ಎಂಬ ಬಯಕೆ ಇಟ್ಕೊಂಡು ನಾವು ಕರ್ಮ ಮಾಡಿದಾಗ ನಾವು ಜೀವನದಲ್ಲಿ ಏನೂ ಕೂಡ ಸಾಧಿಸಲಿಕ್ಕೆ, ಏನೂ ಕೂಡ ಒಳ್ಳೆಯದು ಪಡೀಲಿಕ್ಕೆ, ಅನುಭವ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವಾಗದೇ ಹೋಗುತ್ತೆ. ಯಾವಾಗ ಈ ಒಂದು ಸತ್ಯ ವಿಚಾರವನ್ನು ನಾವು ನಮ್ಮ ಮನಸ್ಸಲ್ಲಿ, ನಾವು ಬುದ್ಧಿಯಲ್ಲಿ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಆ ಒಂದು ನಮ್ಮಲ್ಲಿ ಇಚ್ಛೆ ಏನಿದೆ ಅದನ್ನು ಪೂರ್ತಿಗೊಳಿಸಲಿಕ್ಕೆ ಸಾಧ್ಯ. ಆ ರೀತಿ ನಾವು ಯಾವ ಬಯಕೆ ಇಟ್ಕೊಂಡಿದ್ದೀವಿ ಅದನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ಮೊದಲು ನಾವು ಫೋಕಸ್ ಮಾಡಬೇಕಾಗಿರೋದು, ನಾನು ನನ್ನೊಳಗಡೆ ಭಗವಂತ ನನ್ನನ್ನು ಸೃಷ್ಟಿಸಿದರೆ ಯಾತಕ್ಕೋಸ್ಕರ ಭಗವಂತ ನನ್ನನ್ನು ಈ ರೂಪದಲ್ಲಿ ಸೃಷ್ಟಿಸಿದ್ದಾನೆ, ಯಾಕೆ ನಾನು ಏನು ಬಯಸ್ತೀನಿ ಅವರ ಹಾಗೆ ಆಗಬೇಕು, ಇವರ ಹಾಗೆ ಆಗಬೇಕು, ಫಿಲಿಮ್ ಸ್ಟಾರ್ ಆಗಬೇಕು, ಒಳ್ಳೆ ಸೆಲೆಬ್ರಿಟಿ ಆಗಬೇಕು ಅಂತ ಯಾಕೆ ಬಯಸ್ತೀವಿ? ಹಾಗಾದರೆ ಭಗವಂತ ಆ ರೀತಿ ನನ್ನನ್ನು ಸೃಷ್ಟಿ ಮಾಡಿದರೆ ಆಗ್ತಿತ್ತಲ್ವ? ಆಮೇಲೆ ನಾವು ತಿಳ್ಕೋಬೇಕು, ಈ ಸೃಷ್ಟಿಯ ಸೌಂದರ್ಯವೇ ಏನಾಗಿದೆ, ವೈವಿಧ್ಯತೆ, ಅನೇಕ ಪ್ರಕಾರದ, every individual person is different. ಎಲ್ಲರೂ ಒಂದೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಆ ಒಂದು ಸೌಂದರ್ಯತೆ ಕಾಣಲಿಕ್ಕೂ ಆಗಲ್ಲ. ಆದ್ದರಿಂದ ಈ ಸೃಷ್ಟಿ ಭಗವಂತನ ರಚನೆ. ಭಗವಂತ ಎಷ್ಟು ಸುಂದರನೋ ಅದೇ ರೀತಿ ಈ ಸೃಷ್ಟಿಯನ್ನು ಅಷ್ಟೇ ಸೌಂದರ್ಯಪೂರ್ವಕವಾಗಿ ಅದನ್ನು ಸೃಷ್ಟಿ ಮಾಡಿದ್ದಾನೆ. ಅದರಿಂದ ಭಗವಂತನ ಸೃಷ್ಟಿ ನಾನಂದಮೇಲೆ ನನ್ನೊಳಗಡೆನೂ ಕೂಡ ಅವರಿಗಿಂತ ಮಿಗಿಲಾದಂತಹ ಒಂದು ವಿಶೇಷತೆ ನಮ್ಮೊಳಗಡೆನೂ ಕೂಡ ತುಂಬಿದ್ದಾನೆ. ಆ ಒಂದು ವಿಚಾರವನ್ನು ನೀವು ಯಾವಾಗ ಅರ್ಥ ಮಾಡ್ಕೊಳ್ತೀರಾ, ಆ ಅರ್ಥಪೂರ್ಣವಾಗಿ ಶ್ರೇಷ್ಠವಾದಂತಹ ಕರ್ಮವನ್ನು ನೀವು ಮಾಡ್ತೀರಾ, ಆಗ ನೀವು ನಿಜವಾಗಿ ಶ್ರೇಷ್ಠರಾಗಲಿಕ್ಕೆ ಸಾಧ್ಯ. ನಾನು ಅದನ್ನು ಉದಾಹರಣೆ ಮೂಲಕ ಹೇಳ್ತೀನಿ. ಈಗ ನನ್ನ ನೇಚರ್ ಹೆಲ್ಪಿಂಗ್ ನೇಚರ್ ಆಗಿದ್ದರೆ ಅದು ನಂದು ಒರಿಜಿನಾಲಿಟಿ. ಆ ಹೆಲ್ಪಿಂಗ್ ನೇಚರ್ ನಾವು ಯಾವತ್ತೂ ಕೂಡ ಕೈ ಬಿಟ್ಟು ಹೋಗಬಾರ್ದು. ಎಷ್ಟೇ ಪರಿಸ್ಥಿತಿ ಇರಲಿ ಅಥವಾ ಎಂಥ ವ್ಯಕ್ತಿಗಳೇ ಇರಲಿ, ನಮಗೆ ಆ ಸಮಯದಲ್ಲಿ ಸಾಹಚರ್ಯದಲ್ಲಿ ನನ್ನ ಕೈಯಲ್ಲಿ ಅವರಿಗೆ ಹೆಲ್ಪ್ ಮಾಡುವಂಥ ಸ್ಥಿತಿ ಇದ್ದರೆ ಖಂಡಿತವಾಗಿ ಹೆಲ್ಪ್ ಮಾಡಬೇಕು. ಯಾವಾಗ ನನ್ನೊಳಗಡೆ ನಮ್ಮ ದೃಷ್ಟಿ ಚೇಂಜ್ ಆಗುತ್ತೆ, ನನಗೆ ಆ ವ್ಯಕ್ತಿ ಅಷ್ಟು ಇಷ್ಟ ಇಲ್ಲ, ನಾನು ಯಾವ ಥರದಲ್ಲೂ ಅವನಿಗೆ ಹೆಲ್ಪ್ ಮಾಡಲ್ಲ ಅಂದಮೇಲೆ ಅದು ಒರಿಜಿನಾಲಿಟಿ ಅಲ್ಲ.
ಅದಕ್ಕೋಸ್ಕರ ನಾವು ಯಾವಾಗಲೂ ನಾನಾಗೇ ಇರಬೇಕೇ ಹೊರತು ಬೇರೆಯವರಾಗಲಿಕ್ಕೆ ನಾವು ಯಾವತ್ತೂ ಕೂಡ ಟ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ತಾವು ಯಾವಾಗಲೂ ತಾವಾಗೇ ಇರಲಿಕ್ಕೆ ಟ್ರೈ ಮಾಡ್ತಾ ಹೋಗಿ, ಅದಕ್ಕೋಸ್ಕರ ನೀವು ನಿಮ್ಮ ಕರ್ಮವನ್ನು ಮಾಡ್ತಾ ಹೋಗಿ. ಆಗ ಒಂದು ದಿನ ನೀವು ಕೂಡ ಒಂದು ದೊಡ್ಡ ವ್ಯಕ್ತಿಯಾಗಿ ಬಾಳಲಿಕ್ಕೆ ಸಾಧ್ಯ.